ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮಗೊಂದು Tata Indigo ಕಾರ್ ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ ಫೋಟೋ.
ಹೌದು.
ಓಕೆ ಸರ್, ಹೇಳ್ತೀರಾ ಡೀಟೇಲ್ಸ್ ಗಾಡಿದು?
ಹಾಂ, ಹೇಳ್ತೀನಿ ತಗೊಳ್ಳಿ.
ಓಕೆ ಸರ್, ಏನೈತ್ರಿ ಮಾಡಲು?
Sir, two thousand six model.
ಎರಡು ಸಾವಿರದ ಆರು ಮಾಡಲ್ ಐತ್ರಿ?
ಹಾಂ.
ಓಕೆ, ತಾವು ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
ಸರ್, ಫೋರ್ ಓನರ್ ಆಗಿದೆ.
ನೀವು ನಾಲ್ಕನೇ ಓನರು, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹೌದು ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತೆ ಸರ್ ಕಿಲೋಮೀಟ್ರು?
ಸರ್, ಒಂದೂವರೆ ಹತ್ತತ್ರ ಓಡಿದೆ ಗಾಡಿ.
ಒಂದೂವರೆ ಲಕ್ಷ ಸರ್. ಇದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೆಡ್ ಏನು ಇರಲಿಕ್ಕಿಲ್ಲ?
ಹ್ಞೂ. ಹಾಂ, ಎಲ್ಲ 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 running genuine.
Running genu genuine running ಐತ್ರಿ?
ಹ್ಞೂ, genuine.
Okay sir, tyre conditions ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಎಲ್ಲ ಟೈರ್ ಒಂದು ಸೆವೆಂಟಿ ಪರ್ಸೆಂಟು, ಸಿಕ್ಸ್ಟಿ ಸೆವೆಂಟಿ ಇದೆ ಎಲ್ಲ ಟೈರುನು.
ಎಪ್ಪತ್ತು ಪರ್ಸೆಂಟ್ ತನಕ ಐತ್ರಾ?
ಹೌದು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಸರ್, ಬಾಡಿ ಲೈನಿಂಗು ಏನು ಮಾತಾಡೋಂಗಿಲ್ಲ, ಎಲ್ಲ ಕರೆಕ್ಟಾಗಿದೆ.
ಹಾಂ.
ಹಿಂದೆ ಡಿಕ್ಕಿ ಹತ್ರ ಮತ್ತು ಸ್ವಲ್ಪ ಕ್ವಾರ್ಟರ್ ಪ್ಯಾನಲ್ ಹತ್ರ ಲೈಟಾಗಿ ಶೇಡ್ ಥರ ಇದೆ. ಅದೇನು ದೊಡ್ಡ ಇಶ್ಯೂ ಏನಲ್ಲ, ಏನು ಕಾಣೋದು ಇಲ್ಲ, ಸುಮ್ಮನೆ ಹೇಳ್ತಾ ಇರೋದು.
ಹ್ಞೂ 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 ಓಕೆ ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಬಾಡಿ ಲೈನಿಂಗ್ ಎಲ್ಲ ಏನು ತೊಂದರೆ ಇಲ್ಲ, ಎಲ್ಲ ನೀಟಾಗಿದೆ.
ಓಕೆ, ಏನು ದೊಡ್ಡದಾಗೇನು ಮೇಜರಾಗಿ ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ಇಲ್ಲ, ಅವೆಲ್ಲ ಏನಿಲ್ಲ. ಅದು ಪೇಂಟ್ ಆಗಿದೆ. ಅದು ಡಿಕ್ಕಿ ಹತ್ರ ಏನಾಗಿದೆ ಅಂದರೆ ಸಿಲ್ವರ್ ಸ್ಪ್ರೇ ಹೊಡೆದು ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ, ಎಲ್ಲ ಜಿನ್ಯನ್ ಇದೆ.
ಓಕೆ ಸರ್.
ರನ್ನಿಂಗು ಎಲ್ಲ ಚೆನ್ನಾಗಿದೆ ಸರ್. ಸ್ವಲ್ಪ ಬ್ಯಾಟ್ರಿ ಒಂದು ಮಾತ್ರ ಲೈಟಾಗಿ ವೀಕ್ ಇದೆ.
ಓ ಹ್ಞೂ ಹ್ಞೂ
ಅದು ಬಿಟ್ಟರೆ ಗಾಡಿನಲ್ಲಿ ಬೇರೆ ಇನ್ನೇನು ಕೆಲಸ ಇಲ್ಲ. ಇಂಜಿನ್ ಗಿಂಜಿನ್ ಎಲ್ಲ ಜಿನ್ಯನ್ ಇದೆ.
ಓಕೆ ಸರ್.
ಹೊಸ ಡೈನಮೋ ಎಲ್ಲ ಮಾಡಿಸಿದೆ.
ಶೆ ಸೆಲ್ಫ್ ಕಂಡೀಷನ್ ಚೆನ್ನಾಗೈತೆ ರೀ ಸರ್?
ಹಾಂ, ಸೆಲ್ಫ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಸ್ಟಾರ್ಟ್ ಆಗುತ್ತೆ?
ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಬ್ಯಾಟ್ರಿ ವೀಕ್ ಇದೆ ಅಷ್ಟೇ.
ಓಕೆ ಸರ್, ಅದು ಬಿಟ್ಟರೆ ನಿಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಈ ಥರ ಎಲ್ಲ ಪ್ರಾಬ್ಲಮ್ಮು?
ಹ್ಞೂ. ಅವೆಲ್ಲ ಅವೆಲ್ಲ ಅವೆಲ್ಲ. ಹಾಂ ಹಾಂ, ಅವೆಲ್ಲ ಅವೆಲ್ಲ ಏನಿಲ್ಲ.
ಓಕೆ, ಮೈಲೇಜಲ್ಲಿ ಏನು ಬರ್ತೈತೆ ರೀ ನಿಮ್ಮ ಕೈಯಾಗ ಪ್ರೆಸೆಂಟ್?
ಟ್ವೆಂಟಿ ಮೇಲೆ ಬರುತ್ತೆ ಸರ್ ಮೈಲೇಜ್.
ಇಪ್ಪತ್ತರ ಮೇಲೆ ಬರ್ತೈತೆ ರೀ ಪೆಟ್ರೋಲ್ ರೇಟಿಗೆ?
ಹ್ಞೂ ಹ್ಞೂ ಪೆಟ್ರೋಲ್ ಅಲ್ಲ, ಡೀಸೆಲ್.
ಡೀಸೆಲ್ ಐತ್ರಾ?
ಹ್ಞೂ, ಟರ್ಬೋ ಇಂಜಿನ್.
ಓಕೆ, ಇಂಟೀರಿಯರ್ ಏನೇನು ಬರ್ತೈತೆ ಸರ್ ಫೀಚರ್ಸು ಎರಡು ಸಾವಿರದ ಆರು ಮಾಡಲ್ ಆಗಿರೋದ್ರಿಂದ?
ಪವರ್ ಸ್ಟೇರಿಂಗ್ ಬರುತ್ತೆ, ಎ ಸಿ ಬರುತ್ತೆ ಅಷ್ಟೇ. ಪವರ್ ವಿಂಡೋ ಎಲ್ಲ ಏನು ಬರೋಲ್ಲ.
Power steering, A C, ಸೆಂಟ್ರಲ್ಲ ಕೂಡ ಇದೆಯಾ?
central lock ಇದೆ. ಹ್ಞೂ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇಟ್ಟರೆ ಎಫ್ ಸಿ ಇನ್ಸೂರೆನ್ಸು?
ಇಪ್ಪತ್ತಾರು ಆರನೇ ತಿಂಗಳು ಗಂಟ ಎಫ್ ಸಿ ಇದೆ.
ಓಕೆ.
ಇನ್ಸೂರೆನ್ಸು ಇನ್ನೊಂದು ಐದಾರು ದಿವಸ ಇದೆ.
ಅಂದ್ರೆ ಲ್ಯಾಪ್ಸ್ ಆಗಿದೆ ಅಂತ ಲೆಕ್ಕಕ್ಕೆ ಬರೋದು.
ಹ್ಞೂ ಹ್ಞೂ ಲ್ಯಾಪ್ಸ್ ಆಗಿಲ್ಲ ಇನ್ನೂ, ಐದಾರು ದಿವಸ ಇದೆ.
ಓಕೆ, ಅದೇ ಹಾಂ. ಓಕೆ ಸರ್, ಇವಾಗ ಇನ್ನು ಡೈರೆಕ್ಟ್ರು ಪ್ರೈಸ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ?
ಸರ್, ಅರವತ್ತ ಎಂಟು ಸಾವಿರ ಅಂತ ಇಕ್ಕಿದ್ದೀನಿ.
ಹ್ಞೂ.
ನಿಮ್ಮ ಚಾನಲಿಂದ ಬಂದರೆ ಡೈರೆಕ್ಟ್ ಡೈರೆಕ್ಟ್ ಐವತ್ತೈದು ಸಾವಿರಕ್ಕೆ ಗಾಡಿ ಕೊಡ್ತೀನಿ.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಆರು ಮಾಡಲ್, ತಾವು ಓನರ್ ಎಷ್ಟಾಗಿದ್ದಾರೆ ಅಂದರೆ ಗಾಡಿಗೆ?
ಐದು ನಾಲ್ಕು.
ಓಕೆ, ನಾಲ್ಕು ಓನರ್ ಆಗಿದ್ದಾರೆ, ತೊಗೊಳೋರು ಐದು ಓನರ್ ಆಗ್ತಾರೆ.
ಹ್ಞೂ.
ಅರವತ್ತೆಂಟು ಸಾವಿರ ರೇಟ್ ಹೇಳ್ತಾ ಇದ್ದೀರಾ, ನಮ್ಮ ಕಡೆಯಿಂದ ಬಂದರೆ ಐವತ್ತೈದು ಸಾವಿರಕ್ಕೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಡೆಡ್ ಆ್ಯಂಡ್ ಡೆಡ್ ಫೈನಲ್ಲು, ಸುಮ್ಮನೆ ಚರ್ಚೆನೇ ಇಲ್ಲ ಅದರಲ್ಲಿ.
ಓಕೆ, ತೊಗೊಂಡ್ರೆ ಇನ್ಶೂರೆನ್ಸ್ ಕಟ್ಕೋಬೇಕು.
ಹ್ಞೂ, ಇನ್ಸೂರೆನ್ಸ್ ಕಟ್ಕೊಬೇಕು.
ಓಕೆ ಸರ್, ನಿಮ್ಮ ಗಾಡಿಗೆ ಅದು ತೊಗೊಂಡ್ರೆ ಕಟ್ಕೋಬೇಕಲ್ಲ ಇನ್ಶೂರೆನ್ಸು, ಅದಕ್ಕೆ ಎಷ್ಟಾಗುತ್ತೆ ಖರ್ಚು?
ಇನ್ಸೂರೆನ್ಸ್ ಏನೋ ಒಂದು ನಾಲ್ಕು ಸಾವಿರ ಬರುತ್ತೆ.
ಒಂದು ನಾಲ್ಕು ಸಾವಿರ ತನಕ ಆಗುತ್ತೆ ರೀ?
ಹೌದೌದು.
ಹ್ಞೂ, ಓಕೆ ಸರ್, ಏನು ನಿಮ್ಮದು ಗಾಡಿನಂತೂ ಲೊಕೇಶನ್ನು?
ಮಾಗಡಿ ಮೇನ್ ರೋಡು, ಸೀಗೆಹಳ್ಳಿ ಗೇಟಲ್ಲಿ ಗಾಡಿ ಇದೆ ಸರ್.
ಓಕೆ ಸರ್, ಬೆಂಗಳೂರಾ?
ಬೆಂಗಳೂರು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಪ್ರಯತ್ನ ಮಾಡಿ ಸರ್. Thank you.
ಆಯ್ತು ಸರ್, ಆಲ್ಮೋಸ್ಟ್ ಲೋ ಪ್ರೈಸೇ ನಾವು ಕೊಡ್ತಾ ಇರೋದು. ಎಲ್ಲ ನೈಂಟಿ ಫೈವ್ ಗಂಟ ಹೇಳ್ತಾರೆ ಈ ಮಾಡಲ್ಗೆ.
ಓಕೆ.
ನಾವು ಅದಕ್ಕೆ ಐವತ್ತೈದು ಸಾವಿರ final to final fixed rate.
Okay, engine ಅಂತೂ ಕಂಡೀಷನ್ ಐತಿಲ್ಲ ರೀ, ಇಂಜನ್ದಾಗ ಏನು ಪ್ರಾಬ್ಲಮ್ ಇಲ್ಲಲ್ಲ?
Engine sir running, pickup, clutch loading ಏನು ಮಾತಾಡೋಂಗಿಲ್ಲ.
ಅದೇ ಸ್ವಲ್ಪ ಬ್ಯಾಟ್ರಿ ಸ್ವಲ್ಪ ವೀಕ್ ಇರೋದ್ರಿಂದ ಸ್ವಲ್ಪ ಸೆಲ್ಫ್ ಕಂಡೀಷನ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಿದ್ದೀರಾ.
ಹಾಂ, ಅದು ಬಿಟ್ಟರೆ ಅದು ಬಿಟ್ಟರೆ ಸುಮ್ಮನೆ ಏನು ಗೊತ್ತಾ, ಈಗ ಫೋನ್ ಮಾಡಿದಾಗ ನಾವೇನೋ ಮರ್ತೋಗ್ಬಿಟ್ರೆ ತಿರ್ಗಾ ಇದು ಮಾಡ್ತಾರೆ, ಅದಕ್ಕೆ ವೀಡಿಯೋದಲ್ಲೇ ಹೇಳ್ಬಿಟ್ಟಿದ್ದೀನಿ.
ಹ್ಞೂ, ಹಾಂ ಹೌದು. ಓಕೆ, ಎಕ್ಸಾಕ್ಟ್ಲಿ ಎಲ್ಲ ಗಾಡಿಗೆ ಏನೇನಾಗಿದೆ ಪಿನ್ ಟು ಪಿನ್ ಹೇಳ್ತಾ ಇದ್ದೀರಾ ಅಷ್ಟೇ.
ಹಾಂ, ಅಷ್ಟೇ. ಗಾಡಿ ರನ್ನಿಂಗ್ ಗಿನ್ನಿಂಗ್ ಎಲ್ಲ ಟೈರ್ ಏನು ಮಾಡ್ಸೋಂಗಿಲ್ಲ ಅವರು, ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ ಸರ್, ಒಂದು ಐವತ್ತೈದು ಐವತ್ತೈದು ಸಾವಿರ ನಿಮ್ಗೆ ಕೊಟ್ಬಿಟ್ಟು ಇವಾಗ ಇನ್ಶೂರೆನ್ಸ್ ಒಂದು ಕಟ್ಕೋಬೇಕು, ಬ್ಯಾಟ್ರಿ ಒಂದು ಕರೆಕ್ಟಾಗಿ ಹಾಕ್ಸ್ಕೊಂಬಿಟ್ರೆ ಕಂಡೀಷನ್ ಗಾಡಿ ಅವರಿಗೆ.
ಅಷ್ಟೇ ಅಷ್ಟೇ, ಬೇರೆ ಇನ್ನೇನು ಮಾಡ್ಸೋಂಗಿಲ್ಲ ಅವರು.
ಓಕೆ ಸರ್, ಅಪ್ಡೇಟ್ ಮಾಡಿರಿ.
ಎಲ್ಲ ಸರ್, ಒಂದು ಹತ್ತು ಸಾವಿರ ಖರ್ಚು ಮಾಡಿಬಿಟ್ರು ಅವ್ರಿಗೆ ಜಿನ್ಯನ ಆಗುತ್ತೆ ಸರ್. ಅರವತ್ತೈದು ಸಾವಿರ ಯಾರು ಕೊಡ್ತಾರೆ ಹೇಳಿ?
ಹ್ಞೂ ಹೌದು, okay sir, okay okay update ಮಾಡಿರ್ತೀನಿ ನೋಡಿರಿ, ಬಂದವ್ರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ.
ಹ್ಞೂ ಹ್ಞೂ ಸರಿ ಸರ್, ಆಯಿತು.
Thank you sir.
ಹ್ಞೂ.